ಭಾರತೀಯ ಸೇನೆಯಲ್ಲಿ ಸುದೀರ್ಘ 17 ವರ್ಷಗಳ ಕಾಲ ಲೆನ್ಸ್ ನಾಯಕರಾಗಿ ಭಾರತಾಂಬೆಯ ಸೇವೆ ಸಲ್ಲಿಸಿ, ಭಾರತ ದೇಶದ ನಾನಾ ಗಡಿಗಳಲ್ಲಿ ವೀರ ಯೋಧನಾಗಿ, ಹೆಮ್ಮೆಯ ಪುತ್ರನಾಗಿ, ತನ್ನ ಕುಟುಂಬವನ್ನು ಬಿಟ್ಟು ದೇಶದಲ್ಲಿನ ಪ್ರತಿಯೊಬ್ಬರಿಗಾಗಿ ಚಳಿ, ಮಳೆ, ಬಿಸಿಲು ಎನ್ನದೇ ತನ್ನ ಪ್ರಾಣ ಒತ್ತೆ ಇಟ್ಟು ಈ ದೇಶದ ಪ್ರತಿಯೊಬ್ಬರ ರಕ್ಷಣೆಗಾಗಿ ತನ್ನ ಜೀವವನ್ನು ಸವೆಸಿ ತಮ್ಮ ಸೇವೆಯಿಂದ ನಿವೃತ್ತಿ ಹೊಂದಿ ಮರಳಿ ತಮ್ಮ ಸ್ವಗ್ರಾಮಕ್ಕೆ ಆಗಮಿಸಿದ ಶ್ರೀ ರಮೇಶ ಶಿರಹಟ್ಟಿ ಅವರನ್ನು ಗ್ರಾಮದ ಗುರು ಹಿರಿಯರು ಹಾಗೂ ಮಾಜಿ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘ ಪಾಶ್ಚಾಪುರ್ ಇವರಿಂದ ಮತ್ತು ಶಾಲೆಯ ಮಕ್ಕಳು ಎಲ್ಲರೂ ಸೇರಿ ಪ್ರಮುಖ ಗಲ್ಲಿಗಳಿಂದ ಜೈಕಾರದೊಂದಿಗೆ ಮೆರವಣಿಗೆ ಮಾಡುತ್ತಾ ಅದ್ದೂರಿಯಾಗಿ ಸ್ವಾಗತ ಮಾಡಿದರು. ನಂತರ ವೇದಿಕೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಅಂಕಲಗಿ ಹಾಗೂ ಕುಂದರಗಿ ಅಡವಿಸಿದ್ದೇಶ್ವರ ಮಠದ ಶ್ರೀ ಅಮರಸಿದ್ದೇಶ್ವರ ಮಹಾಸ್ವಾಮಿಗಳು ಶ್ರೀಮಠದಿಂದ ಸತ್ಕಾರ ನೆರವೇರಿಸಿ, ವೀರ ಯೋಧರು ಹಾಗೂ ರೈತರು ನಮ್ಮ ದೇಶದ ಕಣ್ಣೆರಡು ಇದ್ದಂತೆ ಹಾಗೂ ವೀರ ಯೋಧ ಶ್ರೀ ರಮೇಶ ಹರಹಟ್ಟಿಯವರು ಭಾರತಾಂಬೆಯ ಸೇವೆ ಸಲ್ಲಿಸಿ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಇದು ನಮಗೆಲ್ಲ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಮುಂದಿನ ದಿನಗಳಲ್ಲಿ ತಮಗೆ ಹಾಗೂ ತಮ್ಮ ಕುಟುಂಬಕ್ಕೆ ಆಯುಷ್ಯ ಆರೋಗ್ಯ ಹೆಚ್ಚಿಸಲಿ ಎಂದು ಹಾರೈಸಿದರು. ನಂತರ ಪಾಶ್ಚಾಪುರ ಗ್ರಾಮದ ಹಿರೇಮಠ ಮಠ ಸಂಸ್ಥಾನದ ಶ್ರೀ ವಿಶ್ವಾರಾಧ್ಯ ದೇವರು ಮಹಾಸ್ವಾಮಿಗಳು ಶ್ರೀಮಠದಿಂದ ಸನ್ಮಾನ ನೆರವೇರಿಸಿ, ಸೈನಿಕರ ಭಾರತದ ದೇಶಕ್ಕೆ ಇರುವ ಪ್ರಾಮುಖ್ಯತೆ ಹಾಗೂ ಅನ್ನದಾತನ ದೇಶದ ಬೆನ್ನೆಲುಬು ಎಂದು ಹೇಳಿ ಆಶೀರ್ವಾದಿಸಿದರು. ಈ ಸಂದರ್ಭದಲ್ಲಿ ರಮೇಶ ಶಿರಹಟ್ಟಿ ಅವರು ನಮ್ಮ ಮಾಧ್ಯಮದೊಂದಿಗೆ, ಈಗಿನ ಯುವಕರ ದುಷ್ಟಚಟಕ್ಕೆ ಬಿದ್ದು ಹಾಳಾಗುತ್ತಿದ್ದಾರೆ ಮತ್ತು ತಾಯಿ ತಂದೆಗೆ ಗೌರವ ಕೂಡ ಕಡಿಮೆಯಾಗಿದೆ. ಹೀಗಾಗಿ ಈಗಿನ ಯುವಕರು ಹಾಳಾಗುತ್ತಿದ್ದಾರೆ. ದಯವಿಟ್ಟು ಎಲ್ಲರೂ ತಂದೆ ತಾಯಿಗೆ ಗೌರವ ಕೂಡಬೇಕು ಮತ್ತು ದುಷ್ಟ ಚಟಗಳಿಂದ ದೂರ ಇರಬೇಕೆಂದು ಹೇಳಿದರು. ಇದೇ ಸಂದರ್ಭದಲ್ಲಿ ರಮೇಶ ಶಿರಹಟ್ಟಿ ಕುಟುಂಬದ ವತಿಯಿಂದ ಸಹೋದರ ಶ್ರೀ ಮಲ್ಲಪ್ಪ ಶಿರಹಟ್ಟಿಯವರು ಎಲ್ಲಾ ಮಾಜಿ ಯೋಧರಿಗೆ ಸನ್ಮಾನ ಕಾರ್ಯಕ್ರಮ ನೆರವೇರಿಸಿ ಗೌರವ ಸಲ್ಲಿಸಿದರು. ಹಾಗೂ ಮಾಜಿ ಸೈನಿಕರು, ಶಿರಹಟ್ಟಿ ಬಂಧು ಬಳಗ ಹಾಗೂ ಆತ್ಮೀಯರು ಸನ್ಮಾನ ಮಾಡುವುದರ ಮುಖಾಂತರ ರಮೇಶ ಶಿರಹಟ್ಟಿಯವರಿಗೆ ಅಭಿನಂದನೆ ಸಲ್ಲಿಸಿ ಶುಭ ಹಾರೈಸಿದರು. ಈ ಕಾರ್ಯಕ್ರಮ ಶ್ರೀ ಬಸವರಾಜ ಗುಬಚಿ ನಿರೂಪಿಸಿದರು. ಪ್ರಾಸ್ತಾವಿಕವಾಗಿ ಮಾಜಿ ವೀರ ಯೋಧ ಬಸವರಾಜ ಕುರ್ಬೆಟ್ ಮಾತನಾಡಿದರು. ಮಾಜಿ ಸೈನಿಕರಾದ ಯಲ್ಲಪ್ಪ ಜುರ್ಲಿ ಸ್ವಾಗತ ಕೋರಿದರು. ಮಾಜಿ ಸೈನಿಕರಾದ ಇಮಿತಾಜ ಸುತಾರ ವಂದಾರ್ಪಣೆ ನೆರವೇರಿಸಿದರು. ಈ ಒಂದು ಕಾರ್ಯಕ್ರಮವನ್ನು ಮಾಜಿ ಯೋಧರ ಕ್ಷೇಮಾಭಿವೃದ್ಧಿ ಸಂಘ ಪಾಶ್ಚಾಪುರ ಹಾಗೂ ಶಿರಹಟ್ಟಿ ಕುಟುಂಬದಿಂದ ಹಾಗೂ ಗ್ರಾಮಸ್ಥರಿಂದ ಅದ್ದೂರಿಯಾಗಿ ನೆರವೇರಿತು. ಕಾರ್ಯಕ್ರಮದಲ್ಲಿ ಮಾಜಿ ಯೋಧರಾದ ಜಾವಿದ್ ದೇಸಾಯಿ, ನಜೀರ ಅತ್ತಾರ, ನರೇಶ್ ಚಿಟ್ನಿಸ್ ಹಾಗೂ ಹಿರಿಯರಾದ ಉಮನಾದಿಮಠ ಕುಂದರನಾಡಿನ ಹಲವು ಮಾಜಿ ಯೋಧರು, ಯುವಕರು, ಶಿರಹಟ್ಟಿ ಬಂಧುಗಳು ಹಾಗೂ ಸ್ನೇಹಿತರು ಭಾಗವಹಿಸಿದ್ದರು.
ಸೇರಿ ಅಲ್ಲಿದ ದಿನಚರಿ ಹೆಂಗಿತ್ತು? ಈಗಿನ ಹುಡುಗ ಯುವಕರಿಗೆ ಹೇಳಕ್ ಏನ್ ಇಚ್ಛೆ ಪಡಿಸ್ತೀರಿ?
ಮೊದಲನೇದಾಗಿ ಪಾಶಾಪುರದ ಪಾಲರವ್ವ ದೇವಿ ಹಾಗೂ ವಿಶ್ವರಾಧ್ಯ ದೇವರು, ಹಿರೇಮಠ ದೇವರು ಹಾಗೂ ಕುಂದರನಾಡಿನ ಕುಂದರ್ಗಿ ಮಠದ ಅಡವಿ ಸಿದ್ದೇಶ್ವರರು ಹಾಗೂ ಅಂಕಲಿಗಿ ಅಡವಿ ಸಿದ್ದೇಶ್ವರರು ಪಾದಗಳಿಗೆ ನಮಸ್ಕರಿಸುತ್ತಾ ನನ್ನ ಅನಿಸಿಕೆಗಳನ್ನು ಹೇಳ ಬಯಸ್ತೀನಿ.
ಈಗಿನ ಯುವಕರಿಗೆ ಹೇಳ್ಬೇಕಂದ್ರೆ ಮೊದಲನೇದಾಗಿ ದುಶ್ಚಟಗಳಿಗೆ ಬಲಿ ಆಗಬಾರ್ದು ಅಂತ ನಾ ಹೇಳ್ತೀನಿ. ದುಶ್ಚಟಗಳು ಬಲಿ ಆದ್ರೆ ಈಗಿನ ಯುವಕರು ಎಂತಿದ್ದ ಈಗ ಬರುವಂಥ ಅಗ್ನಿವೀರ, ಅಗ್ನಿವೀರ ಅಂದ್ರೆ 4 ವರ್ಷ ಅಂತ ತಿಳ್ಕೊಂಡು ಈಗಿನ ಯುವಕರು ಏನು ಮಾಡಾಕತ್ತಾರ, ಬ್ಯಾಡಪ್ಪ ಮಿಲ್ಟ್ರಿ ನಮಗೆ, ಮಿಲ್ಟ್ರಿ ಹೋಗೋದು ಬೇಡ, 4 ವರ್ಷ ಏನು ಮಾಡಬೇಕು ಅಂತೇಳಿ ಇದನ್ನೊಂದು ತಿಳ್ಕೊಂಡಾಗ್ಯಾರ ತಲೆಯಾಗ ಇಟ್ಕೊಂಡ ಇವರ ತಮ್ಮ ಮುಂದಿನ ಭವಿಷ್ಯನ ಹಾಳು ಮಾಡ್ಕೊಳಕತ್ತಾರ. ಆ ರೀತಿ ಇಲ್ಲ. ಈ ಬರುವಂಥ ಅಗ್ನಿವೀರ ಇನ್ನು 4 ವರ್ಷ ನಂತರ ಎಷ್ಟೋ ಜನ ಪೆನ್ಷನ್ ಬರಾಕತ್ತಾರ ಈಗಿನ ಟೈಮ್ದಾಗ. ಹೇಳ್ಬೇಕಂದ್ರೆ ಈಗ ನನ್ನ ಜೊತೆ ಸೆಪ್ಟೆಂಬರ್ 30 ಔಟ್ ಆದಂಥ ಮೊದಲು ಪೆನ್ಷನ್ ಪಾರ್ಟಿ ಔಟ್ ಆಗಿದ್ದಾರೆ. ಮಿನಿಮಮ್ ಏನಿಲ್ಲ ಆಲ್ ಇಂಡಿಯಾದಾಗ 9000 ಅಂದ್ರೆ 9000 ಮಂದಿ ಔಟ್ ಆಗಿದ್ದಾರೆ ಪೆನ್ಷನ್. ಎಷ್ಟು ಮಿಲ್ಟ್ರಿ ಖಾಲಿ ಆಗತೈತಿ ಅಂದ್ರೆ ಅಗ್ನಿವೀರ್ಗಳಿಗೇನು 4 ವರ್ಷ ಮಾಡಿ ಮನೆಗೆ ಕಳ್ಸಂಗಿಲ್ಲ. 4 ವರ್ಷ ನಂತರ ಅವರ ಡಿಸಿಪ್ಲಿನ್, ಅವರ ಆಕ್ಟಿವಿಟೀಸ ಮತ್ತು ಅವ್ರ ಕ್ಯಾರೆಕ್ಟ್ರ ಇದೆಲ್ಲ ನೋಡಿ ಅವರು ವಾಪಸ್ ತಗೋತಾರೆ. ನೀವು ನಾವು ಅಗ್ನಿವೀರ ಐತಿ ಏನು ಮಾಡಲಿ, ಹೋಗೋದು ಬೇಡ ಅಂತೇಳಿ ಎರಡು ಮನುಷ್ಯಂದ ತಮ್ಮ ಪ್ರಯತ್ನ ಬಿಡಾಕ ಹೋಗ್ಬೇಡ್ರಿ. ತಮ್ಮ ಪ್ರಯತ್ನ ಮಾಡ್ತಾ ಇರಿ, ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ. ಕಷ್ಟಪಟ್ಟವ್ರಿಗೆ ಇವತ್ತಿಲ್ಲ ನಾಳೆ ಅದರ ಪ್ರತಿಫಲ ಸಿಹಿಯಾಗಿರುತ್ತೆ ಅಂತ ಹೇಳಿ ಬಯಸ್ತೀನಿ.